ಒಂದು ಹಸು ವಿಡಿಯೋ ಬರುತ್ತೆ ಅಂತ ಹೇಳಿದ್ದೆ. ನೋಡಿ ಸ್ನೇಹಿತರೆ, ಈ ಹಸು ನೋಡೋಕ್ಕೆ ಬರಬೇಕು, ಹಸು ನೋಡಕ್ಕೆ ಬರಬೇಕಿದು. ಇದು ಏನು ಗೊತ್ತಾ, ಬರೀ ಹಸು ತಗೊಳ್ಳೋದಲ್ಲ, ಬರೀ ನೋಡಕ್ಕೆ ಬರಬೇಕು. ಹಾಸನ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಬ್ರೀಡ್ ಅಂತೀವಿ, ಬ್ರೀಡ್ ಅಂದ್ರೆ ಏನು, ಹಸು ಅಂದ್ರೆ ಏನು, ಚಲ ಹಸು ಅಂದ್ರೆ ಏನು, ಬ್ರೀಡ್ ಅಂದ್ರೆ ಏನು ತಿಳ್ಕೊಬೇಕು ಸ್ನೇಹಿತರೆ. ತಿಳ್ಕೊಳ್ಳೋ ತನಕ ಏನು ಮಾಡ್ಲಿಕ್ಕಾಗಲ್ಲ. ನೋಡಿ, ಫ್ರೀ ಬಿಟ್ಟಿರೋ ಹಸು ಅದು. ನೋಡಿ ಹೇಗಿದೆ ಸ್ನೇಹಿತರೆ, 6 ಲಕ್ಷಕ್ಕೆ ಆಗಿದೆ ಹಸು ಇದು. ನೋಡಿ ಹೇಗಿದೆ ಟಾಪ್, ನೋಡಿ ಹೇಗಿದೆ. 57 ಲೀಟರ್ ಕೊಟ್ಟಿದೆ, ಈ ಸಲ 65 ದಾಟತ್ತೆ. ಕಾಂಪಿಟೇಷನ್ಗೆ ಬಿಡ್ತೀವಿ ನೋಡಿ ಹಸು ಇದು. ನೋಡಿ ಹೇಗಿದೆ ಸ್ನೇಹಿತರೆ. 1.5 ಟನ್ ಅಂತ ಹೇಳಿದ್ದೆ, ಬಂದು ನೋಡಿ ಹಸು ಹೇಗಿದೆ ನೋಡಿ. ಇದು ಬರೇ ನೋಡಿ ಮನಸ್ಸಿಗೆ ತೃಪ್ತಿ ಪಡ್ಕೋಬೇಕು, ತಗೊಳ್ಳೋದು ಆಮೇಲೆ. ಮಾಹಿತಿ ಎಕ್ಸ್ಪೀರಿಯನ್ಸ್ ಇದ್ದವ್ರು ಮಾತ್ರ ತಗೊಳ್ಳೋದು, ಇಲ್ಲವ್ರಿಗೆ ಕೊಡಲ್ಲ ಅಂತ ಹೇಳಿದ್ದೆ ಮೊದಲೇ. ನೋಡಿ ನೋಡಿ ತೋರಿಸ್ತಾ ಹೋಗ್ತೀನಿ. ಬ್ರೀಡ್ ಅಂದ್ರೆ ಏನು, ಹಸು ಅಂದ್ರೆ ಏನು, ಸುಮ್ಮನೆ ಹೇಳೋದಷ್ಟೇ ಅಲ್ಲ. ನೋಡಿ ಸ್ನೇಹಿತರೆ, ಹೈಟ್ ನೋಡಿ, ಹೈಟ್ ನೋಡಿ. ಇದ್ರ ಪಕ್ಕ ಇದು ದೊಡ್ಡ ಹಸು, ಇದೇ ಏನು ಸಣ್ಣ ಕಾಣ್ತೇನೆ ನೋಡಿ. ಏ ಚಲ ನೋಡಿ ಹೇಗಿದೆ. Nisarga dairy farm ಬರೀ ಹೇಳೋದಷ್ಟೇ ಅಲ್ಲ. ನೋಡಿ ಈ ರೀತಿ ಬ್ರೀಡ್ ನಿಮ್ಗೆ ಎಲ್ಲಿ ಸಿಗತ್ತೆ, ಕ್ವಾಲಿಟಿ ಎಲ್ಲಿ ಸಿಗತ್ತೆ, ಮತ್ತೆ ಅಲ್ಲಿಂದ ಇಲ್ಲಿಗೆ ಬರುವಂಥದ್ದು ಸೇಫ್ಟಿ ನೋಡಿ ಹೇಗಿದೆ. ಹಲೋ ನೋಡಿ, ಹಸು ಬಗ್ಗೆ ಕಾಮೆಂಟ್ ಕಳಿಸ್ಬೇಕು, ಬೇಗ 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 ಕಾಮೆಂಟ್ ಕಳಿಸಿ. ಯಾರು ಕಾಮೆಂಟ್ ಕಳ್ಸಾರೆ ಹೇಳ್ತೀನಿ. ನೋಡಿ ಹೇಗಿದೆ ಕ್ವಾಲಿಟಿ ನೋಡ್ತಾ ಹೋಗಿ, ಬ್ರೀಡ್ ನೋಡ್ತಾ ಹೋಗಿ. ದುಡ್ಡು ಒಂದ್ ಕಡೆ ಸ್ನೇಹಿತರೆ, ಖುಷಿ ಬೇರೆ ಕಡೆ. ನೋಡಿ ಕ್ವಾಲಿಟಿ ನೋಡಿ. ಪ್ರತಿಯೊಬ್ಬರಿಗೂ ಹಸುಗಳು ತಗೋಬೇಕಂತ ಆಸೆ ಇರುತ್ತೆ, ಬಟ್ ರತ್ತಿ ಸರ್ಕಾರದಲ್ಲಿ ಏನಾವುದು ಸರ್ಕಾರ ಈ ಪತ್ರ ನೋಡಿ ಕ್ವಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ವಸ್ತು ಪದಾರ್ಥ ಚೆನ್ನಾಗಿರ್ಬೇಕು ಮೇನು. ಏನೋ ಒಂದು ಆಸೆ ಇರುತ್ತೆ, ಹಸು ಒಳ್ಳೆ ಕಟ್ಟಬೇಕು ಅಂತ, ಬ್ರೀಡ್ ಕಟ್ಟಬೇಕು ಅಂತ. ಸೊ ಹಾಗಾಗಿ ಬ್ರೀಡ್ ಕಟ್ಟಲಿಕ್ಕಾಗಲ್ಲ. ಆ ಹಸು ಇದೆಯಲ್ಲ ಅಷ್ಟೇ 10 ಲಕ್ಷಕ್ಕೆ ಆಲ್ರೆಡಿ ಕೇಳ್ತದಾರೆ ಅದು ಹಸು. ಅದು ಅದಕ್ಕೆ ದರ ಇಲ್ಲ, ಅದಕ್ಕೆ ಅದು ಕೊಟ್ಬಿಟ್ಟಿದ್ದೀವಿ, ಅದು ದರ ಕಟ್ಟಕ್ಕಿಲ್ಲ, ದರ ಕಟ್ಟಂಗಿಲ್ಲ ಅದಕ್ಕೆ. ನೋಡಿ ಬ್ರೀಡು ಕಾಮೆಂಟ್ ಕಳಿಸಿ ಸ್ನೇಹಿತರೆ, ಕಾಮೆಂಟ್ ಕಳಿಸ್ತಾ ಇಲ್ಲ. ಧಾರವಾಡ ನಿಮ್ಮ ಫಾರ್ಮ್ ಇಲ್ಲಿ ಬರುತ್ತೆ, ಡೆಫಿನೆಟ್ಲಿ ಹೇಳ್ತೀನಿ. ನೋಡಿ ಹೇಗಿದೆ ಹಸು ನೋಡಿ, ಫಸ್ಟ್ ಎಲ್ಲ ಹೇಳ್ತೀನಿ ಹಸು ಬಗ್ಗೆ. ಬಂದು ಹಸು ಬಗ್ಗೆ ಕಾಮೆಂಟ್ ಕಳಿಸಿ, ಏನು ಅನ್ಸುತ್ತೆ Nisarga dairy farm ಬಗ್ಗೆ. ಈಗ ಹಾಸನದಲ್ಲೂ ಟಾಪ್ ಕ್ವಾಲಿಟಿ ಹಸುಗಳು ಎಲ್ಲರಿಗೂ ನಾನು ಹೇಳ್ತೀನಿ, ಹಾಸನದಲ್ಲೂ ಸ್ಟಾರ್ಟ್ ಆಗ್ತವೆ. ನಾಳೆ ಬನ್ನಿ ಹಾಸನಕ್ಕೆ, ಹಬ್ಬ, ಹಸುಗಳ ಹಬ್ಬ ನಾಳೆ. ಹಲೋ ದಿವಾನ್ ಸಾಬರೇ, ನೋಡಿ ಹೆಂಗಿದೆ ನಾಳೆ ಹಸುಗಳ ಹಬ್ಬ ಹಾಸನ. ಹಾಸನ ಹೋಗೋರು ಹಾಸನ ಹೋಗಿ ನೋಡಿ ಹೇಗಿದೆ ಕ್ವಾಲಿಟಿ ನೋಡ್ತಾ ಹೋಗಿ. ಏನು ಅನ್ಸುತ್ತೆ ಕಾಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಇಲ್ಲ ಕಾಮೆಂಟ್ ಕಳ್ಸಕ್ಕೆ ಬಂದಿಲ್ಲ ಅಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನಾದರೂ ಮಾಡಿ. ನೋಡಿ ಹೇಗಿದೆ ಬ್ರೀಡ್ ಅಂತೀವಿ, ಸುಮ್ಮನೆ ಹೇಳೋದಷ್ಟೇ ಅಲ್ಲ, ಎಲ್ಲರಿಗೂ ಅನುಭವ ಇರಲ್ಲ, ಅನುಭವ ಇದ್ದವರು ಈ ಬಗ್ಗೆ ಹೇಳ್ತಾರೆ ಏನಪ್ಪ ಇದು ಅಂತೇಳಿ. ನೋಡಿ ಹೇಗಿದೆ, ಹೇಗಿದೆ ನೋಡಿ.
ಕ್ವಾಲಿಟಿ ನಿಮ್ಮ ಕಣ್ಣು ಮುಂದೆ ಇದೆ ಸ್ನೇಹಿತರೆ, ನೋಡ್ತಾ ಹೋಗಿ. ಏನು ಅನ್ಸತ್ತೆ? ಮೊಬೈಲ್ ಸಾಕಾಗ್ತಾ ಇಲ್ಲ ಸ್ನೇಹಿತರೆ ವಿಡಿಯೋ ಮಾಡಲಿಕ್ಕೆ. ಏನು ಅನ್ಸುತ್ತೆ ಕಾಮೆಂಟಲ್ಲಿ ತಿಳಿಸಿ. ಓ दलजिंदर सिंह कैसे है? ठीक है ना? क्या बोलता है सरवन? सरवन को भगा देते हैं अभी।
नहीं नहीं,
हाँ, सरवन नहीं चाहिए कर्नाटक को भी।
चलो बहुत अच्छा आदमी।
कौन कौन बोला अच्छा बोल के? तुम अकेले बोल रहे हो अच्छा बंदा बोल के? वो कोई अच्छा नहीं बोलता, उसको बात ही नहीं करता। ठीक है बोलता, क्या करेंगे। अच्छा क्या सरवन अच्छी है गाय है? देख बस यही है। ನೋಡಿ ಕ್ವಾಲಿಟಿ ನೋಡಿ ಸ್ನೇಹಿತರೆ, ನೋಡಿ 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 ಸ್ಟ್ರೈಕರ್.
सबसे बड़ी गाय बनेगी।
ಹಾಂ ಹಾಂ ನೋಡಿ ಹಸುಗಳು ನೋಡಿ, ಏನು ಅನ್ಸತ್ತೆ ಕಾಮೆಂಟ್ ಕಳಿಸಿ. ಒಂದಕ್ಕಿಂತ ಟಾಪ್ ಹಸುಗಳು ಬ್ರೀಡು. ಈಗ ನೀವು ನಮ್ಮಲ್ಲಿ ಎನಿ ಟೈಮ್ ಹಸುಗಳು ನೋಡ್ಬೇಕಂದ್ರೆ ಹಾಸನ ಹೋಗಿ. ಇಲ್ಲಿ ನಮ್ಮಲ್ಲಿ ಅವೈಲೇಬಲ್ ಸೇಲಿಗೆ ಇಮಿಡಿಯೇಟ್ಲಿ ಸೇಲ್ ಆಗ್ತವೆ. ಇನ್ನೂ ಬೇಕಂದರೆ ವಾರಕ್ಕೆ 4-5 ಲೋಡ್ ಹಾಸನ ಬರುತ್ತೆ, ಅಲ್ಲಿ ಬೇಕಾದ್ರೆ ಹೋಗಿ ಟಾಪ್ ಕ್ವಾಲಿಟಿ ಹಸುಗಳನ್ನು ನೋಡಿ ಯಾವ ರೀತಿ ಇದೆ ಏನು ಅಂತೇಳಿ ನೋಡಿ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ಒಂದು ಫಾರ್ಮ್ ಮಾಡಬೇಕು ಅಂದರೆ ಅಷ್ಟು ಈಸಿ ಇಲ್ಲ, ಬಟ್ ಒಳ್ಳೆ ತಳಿ ಬೇಕು ಅಂದಾಗ ಒಬ್ಬರ ಒಳ್ಳೆ ತಳಿ ಬೇಕು ಅಂದರೆ ಬಹಳ ಕಷ್ಟ. ಅಂಥದ್ರಲ್ಲೂ ಇಲ್ಲಿ ನೋಡಿ ತಳಿ ಯಾವ ರೇಟ್ ನೋಡಿ. ಇದು ಬ್ರದರ್ ಪ್ರತಿಕರು ಎಲ್ಲ ಆಗ್ಬಿಟ್ಟಿದೆ, ಇದು ಸೇಲ್ ಆಗಿಬಿಟ್ಟಿದೆ. ರೈಟ್ ಹೇಳೋ ಪ್ರಯೋಜನ ಇಲ್ಲ. ಎಲ್ಲ ನಾನು ಬುಕ್ ಏನು ವಿಡಿಯೋ ಕಳಿಸಿದ್ದೆ ಆವಾಗಲೆಲ್ಲ ಆಲ್ರೆಡಿ ಎಲ್ಲ ಬುಕ್ ಆಗಿಬಿಟ್ಟಿದ್ದಾವೆ. ಬರೀ ಕಳಿಸ್ತಾ ಇರೋದಷ್ಟೇ. ಈಗ ಏನು ಅನ್ಸತ್ತೆ ಹಸುಗಳು ತೊಗೊಂಡವರಿಗೆ ಸ್ವಲ್ಪ ವಿಶಸ್ ಹೇಳಿ, ಎಲ್ಲರೂ ಒಳ್ಳೇದಾಗಲಿ. ಇನ್ನೂ ಬರೋದಿದೆ, ರೇಟ್ ಹೇಳಿ ಅರುಣ್ ಕುಮಾರ್ ಅವರೇ. ಇದು 2,25,000 ರೂಪಾಯಿ ಆಗಿದೆ ನೋಡಿ. ಇದು ಅದು 6.5 ಲಕ್ಷ ಆ ಕಡೆ ಇದೆಯಲ್ಲ ಟಾಪು ಫಸ್ಟಿಗೆ ನೋಡಿ, ಒಂದ್ಸಲ ಸರ್ಚ್ ಮಾಡ್ಕೊಳ್ಳಿ. ಅದು 57 ಲೀಟರ್ ಹಾಲು ಕೊಟ್ಟಿದೆ. ಈ ಸಲ 65 ದಾಟತ್ತೆ ಕಾಂಪಿಟೇಷನ್ ಹಸು ಅದು. ಅಲ್ಲಿ ಇನ್ನೊಂದ್ಸಲ ನಡ್ಸಿ ತೋರಿಸಿ ನೋಡಿ. ಸಾಹೇಬ್ ನೋಡಿ ಹೇಗಿದ್ದಾವೆ, ನೀರು ಕುಡಿತಾ ಇದೆ ಚೆನ್ನಾಗಿ. ಪಾನಿ ಪಾನಿ ಪಿನಿದು ಎಲ್ಲ ನೀರು ಕುಡಿತಾ ಇದ್ದಾವೆ ನೋಡಿ. ಕರುಗಳಿದ್ದಾವೆ, ಹಸುಗಳಿದ್ದಾವೆ, ಹೇಗಿದಾವೆ ನೋಡಿ ಇಲ್ಲಿ ನಿಸರ್ಗ ಡೈರಿ ಫಾರ್ಮಲ್ಲಿ. ತೋತಾ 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 ಕಬಲ. ನೋಡಿ ತಿಳಿಸ್ಬೇಕು ಸ್ನೇಹಿತರೆ, ಕಾಮೆಂಟಲ್ಲಿ ತಿಳಿಸಿದ್ರೆ ಗೊತ್ತಾಗುತ್ತೆ ಏನೋ ಇದೆ ಅಂತೇಳಿ. ಆಯ್ಕೆ ಮಾಡಿರೋ ಚೆನ್ನಾಗಿದೆಯಾ ಇಲ್ಲೋ ಅಂತ ಕಾಮೆಂಟಲ್ಲಿ ಹೇಳ್ಬೇಕು ನೀವು. ನೋಡಿ ಹೇಗಿದೆ ಹಸುಗಳು ಸಿಗತ್ತೆ ಸ್ನೇಹಿತರೆ ಎಲ್ಲ ಕಡೆ, ಬಟ್ ಕ್ವಾಲಿಟಿ ಹಸುಗಳು ಎಲ್ಲಿ ಸಿಗತ್ತೆ? ನಿಸರ್ಗ ಡೈರಿ ಫಾರ್ಮಲ್ಲಿ ಮಾತ್ರ. ನೀವು ಎಲ್ಲಾದರೂ ಹುಡುಕಿ ಎಲ್ಲಾದರೂ ನೋಡಿ, ಬಟ್ ನಿಸರ್ಗ ಡೈರಿ ಫಾರ್ಮ್ ಹಸುಗಳು ಎಲ್ಲ ಸಿಕ್ಕರೆ ನೀವು ಕಾಮೆಂಟಲ್ಲಿ ತಿಳಿಸಿ. ನೋಡಿ ಹೇಗಿದೆ ಪಡ್ಡೆ ಇದು, 4 ಹಲ್ಲು ನೋಡಿ, ಚಾರ್ದಾಥನಯ ನೋಡಿ.
ನಮಸ್ತೆ, ಚೆನ್ನಾಗಿದ್ರೆ? ಊಟ ಆಯ್ತಾ ಸರ್? ಬ್ರೀಡ್ ಮಾತ್ರ number 1. Thank you very much. ನಿಮಗೊಂದು 20+ ಕೊಡ್ತೀನಿ. ಈಗ 2ನೇ ತಾರೀಕು ಬರುತ್ತೆ, 2ನೇ ತಾರೀಕು ತೊಗೊಳ್ಳಿ, ಅದು 20+ ಕೊಡ್ತೀನಿ. ನೋಡಿ ಹೇಗಿದೆ ಬ್ರೀಡ್, ನೋಡ್ತಾ ಹೋಗಿ ಒಂದೊಂದೇ. ಹೋಗೋದು ಬಂದೇ ಇಸ್ಕೋ ಪೈಲೆ ತೋತಾ ಸಲ್ಮಾನ್. ಹಾಂ ನೋಡಿ, ಇಲ್ಲಿ ನೋಡಿ, ಇಲ್ಲಿ 30 ಲೀಟ್ರದು. 28 ಕೊಟ್ಟಿದೆ ಈ ಸಲ, 35 ಮೇಲೆ ದಾಟತ್ತೆ ಸ್ನೇಹಿತರೆ, 35 ಮೇಲೆ ದಾಟತ್ತೆ. ನೋಡಿ ಹೇಗಿದೆ ಕ್ವಾಲಿಟಿ, ನೋಡ್ತಾ ಹೋಗಿ ಒಂದೊಂದೇ. ಕ್ವಾಲಿಟಿ ಮುಂದೆ ದುಡ್ಡು. ನೋಡಿ ಹೇಗಿದೆ ಇದು. 20 ದಿನ ಟೈಮ್ ಇದೆ ಇನ್ನು, 20 ಡೇಸ್ ರಿಮೈನಿಂಗ್ ಇದೆ. ನಿಮ್ಮ ಒಂದು ಆಯ್ಕೆ ಯಾವ ರೀತಿ ಇರುತ್ತೆ, ನೀವು ಹಸುಗಳನ್ನು ಆಯ್ಕೆ ಮಾಡೋದು ಯಾವಾಗ, ಒಂದು ಸಲ ಹೇಳ್ತೀನಿ, ಒಂದ್ಸಲ ಬಂದು ಭೇಟಿ ಮಾಡಿ ನಿಸರ್ಗ ಡೈರಿ ಫಾರ್ಮಿಗೆ. ನೀವು ಶಿವಮೊಗ್ಗ ಬರ್ಬೋದು, ಹಾಸನ ಬರ್ಬೋದು, ಬೆಂಗಳೂರು ಬರ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬೋದು. ಕ್ವಾಲಿಟಿ ಹಸುಗಳು ನಿರಂತರವಾಗಿ ಸಿಗ್ತಾ ಇರುತ್ತೆ ನಮ್ಮಲ್ಲಿ. ಕರ್ನಾಟಕ ಅಲ್ಲ ಸ್ನೇಹಿತರೆ, ಸೌತಲ್ಲಿ ನಂಬರ್ 1 ಹಸುಗಳು ಸೇಲ್ ಇಲ್ಲಿ. ಸೌತಿಗೆ ನಂಬರ್ 1 ನಿಸರ್ಗ ಡೈರಿ ಫಾರ್ಮ್ ಅಷ್ಟು ಹಸುಗಳು ಸೇಲ್ ಇಲ್ಲಿ ತನಕ ಯಾರೂ ಮಾಡಿಲ್ಲ, ಮಾಡೋದೂ ಇಲ್ಲ. ಇದು ನಾನು ಬರ್ದ್ಕೊಡ್ತೀನಿ, ಯಾಕಂದರೆ ಆಯ್ಕೆ ಭಾಳ ಕಷ್ಟ. ನಾವು ಪೂರ್ತಿ ಆಯ್ಕೆ ಮಾಡಿ ತೊಗೊಂಬಂದಿರ್ತೀವಿ, ಸ್ಪಷ್ಟವಾಗಿ ನೋಡಿರ್ತೀವಿ ಹಸುಗಳ ಬಗ್ಗೆ, ಬ್ರೀಡ್ ಬಗ್ಗೆ ನಾಲೆಜು ಪ್ರತಿಯೊಂದು. ಇಸ್ಕೋ ಪಿಲಾಯ, ಇಸ್ಕೋ ಪಿಲಾಯ. ಹಾಂ ನೋಡಿ ಬ್ರೀಡ್ ನೋಡಿ ಸ್ನೇಹಿತರೆ, ಪೆನಿ ಮೇಕರ್ ಪೆನಿಲೈನಿಂದು ನೋಡಿ ಹೇಗಿದೆ, ಕ್ವಾಲಿಟಿ ಕಣ್ಮುಂದೆ ಇದೆ. ಕಾಮೆಂಟ್ ಕಳಿಸ್ತಾ ಇರ್ಬೇಕು ಸ್ನೇಹಿತರೆ, ಕಾಮೆಂಟ್ಗಳು ಕಳಿಸ್ತಾ ಇದ್ದಾಗ ಕೆಲಸ ಮಾಡೋಕ್ಕೂ ಅನುಕೂಲ ಆಗುತ್ತೆ. ನೋಡಿ ಹೇಗಿದೆ, ನಿಮ್ಮ ಒಂದು ಕಾಮೆಂಟ್ ಮೇಲೆ ನಮ್ಮ ನಿಂತಿರೋದು ಫಾರ್ಮ್. ನೀವೆಲ್ಲ ರೆಸ್ಪಾನ್ಸ್ ಯಾವ ರೀತಿ ಮಾಡ್ತೀರಾ, ಯಾವ ರೀತಿ ಕಾಮೆಂಟ್ ಕಳಿಸ್ತೀರಾ, ಅದೇ ಮೇನ್. ನೋಡಿ ಪೆನಿ ಲೈನಿಂದು ಟಾಪ್ ಕ್ವಾಲಿಟಿ ಹಸುಗಳು ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಬ್ರೀಡ್ ಯಾವ ರೀತಿ ಇರುತ್ತೆ ಪ್ರತಿಯೊಂದು ತೋರಿಸ್ತೀನಿ, ನೋಡ್ತಾ ಹೋಗಿ. ಏನು ಅನ್ಸುತ್ತೆ ನಿಸರ್ಗ ಡೈರಿ ಬಗ್ಗೆ ಅದು ಕಾಮೆಂಟಲ್ಲಿ ತಿಳಿಸಿ, ನಾಲ್ಕು ಜನರಿಗೆ ಗೊತ್ತಾಗಲಿ. ಒಳ್ಳೇದು ಮಾಡೋದು ಒಳ್ಳೇದು ಅನ್ರಿ, ಕೆಟ್ಟದಂದ್ರೆ ಕೆಟ್ಟದಂದ್ರಿ. ನಾವು ಯಾವುದು ಮುಚ್ಚು ಮರೆ ಮಾಡೋವಂಥದ್ದು ಏನಿಲ್ಲ ಇಲ್ಲಿ. ಇಲ್ಲಿ ಬಂದ್ವಿ, ಸ್ನಾನ ಮಾಡಿಸ್ವಿ, ತೊಳೆದ್ವಿ, ವಾಶ್ ಮಾಡಿದ್ವಿ, ಆ ರೀತಿ ಯಾರಿಲ್ಲ. ಏನಿದೆ ನೈಜವಾಗಿದೆ ಅದೇ, ನೈಜವಾಗಿ ಏನಿದೆ ಅದೇ. ಇಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಪಾಲಿಶ್ ಕೆಲಸ ಸಿಗಲ್ಲ. ಇಲ್ಲಿ ಪಾಲಿಶ್ ಮಾಡಿಸೋದು, ತೊಳೆಯೋದು, ಮಾಡೋದು ತೋರಿಸೋದಿಲ್ಲ. ಇಲ್ಲಿ ಏನು ಇರುತ್ತೆ ಅದೇ. ನೋಡಿ, ಇನ್ನು ಅಲ್ಲಿಂದ ಬಂದಿದೆ, ಸ್ನಾನನೂ ಮಾಡಿಸಿಲ್ಲ, ಆಗಲೇ ಲೈವ್ ಮಾಡ್ತಾಯಿದ್ದೀವಿ. ನೋಡಿ ಒಂದು ಕರು, ಟಾಪ್ ಕ್ವಾಲಿಟಿ ಕರು. ಈ ಕರು ರೆಡಿ ಆದರೆ ಏನು ಪ್ರೈಸ್ ಆಗುತ್ತೆ ಅಂತ ನೀವೇ ಹೇಳಿ ನೋಡೋಣ. ನೋಡಿ ಹೇಗಿದೆ ಕಣ್ಮುಂದೆ ನೋಡಿ ಸ್ನೇಹಿತರೆ, ಕರು ಇದು ನೋಡಿ. ಸೆಮೆನಿಗೆ ತೊಗೊಳೋದೀಗ, ಸೆಮೆನಿಗೆ ಹೋದ ತಕ್ಷಣ ಕೊಡೋದು. ಹೆಚ್ಚು ಕಡಿಮೆ ಹೈಟ್ ನೋಡಿ ಸ್ನೇಹಿತರೆ, 5 ಅಡಿ ಹೈಟ್ ಇದೆ. ಕರು ನೋಡಿ ಯಾವ ರೀತಿ ಇದೆ. ಈ ರೀತಿ ಕರುಗಳು ಆಯ್ಕೆ ಮಾಡ್ಬೇಕು ಸ್ನೇಹಿತರೆ, ಈ ರೀತಿ ಕರುಗಳಿರ್ಬೇಕು. ನೋಡಿ ಬಚಡಿ ಜಬರ್ದಸ್ತ್ ಏನಾ? ಹಾಂ, 10ನೇ ಜನ್ರೇಷನ್ ಕರು ನೋಡಿ ಸ್ನೇಹಿತರೆ. ಎಲ್ಲರಿಗೂ ಸಿಗಲ್ಲ ಅದೃಷ್ಟ, ಪ್ರತಿಯೊಬ್ಬರಿಗೂ ಸಿಗಲ್ಲ.
ನೋಡಿ ಹೇಗಿದೆ. ನಿಮಗೋಸ್ಕರ ಕೆಲಸ ಮಾಡ್ತಾರೆ ಸ್ನೇಹಿತರೆ. ನಿಮ್ಮ ಒಂದು ಆಯ್ಕೆ, ನಿಮ್ಮ ಒಂದು ಪ್ರತಿಯೊಬ್ಬರಿಗೂ ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಬೇಕು ಅನ್ನೋರಿಗೆ ನೋಡಿ ಕರುಗಳು ಆಲ್ಮೋಸ್ಟ್ ಎಲ್ಲ ಕರುಗಳು ಅವೈಲೇಬಲ್ ಇದ್ದಾವೆ ಇಲ್ಲಿ. ನೋಡಿ ಇಷ್ಟು ಕರುಗಳಿದ್ದಾವೆ, ಎಲ್ಲ ಬುಕ್ಕಿಂಗ್ ಆಗಿದ್ದಾವೆ, ಯಾವುದು ಸೇಲಿಗೆ ಅವೈಲೇಬಲ್ ಇಲ್ಲ ಈಗ. ಎಲ್ಲ ಸೇಲಿಗೆ ಯಾವುದು ಅವೈಲೇಬಲ್ ಇಲ್ಲ, ಎಲ್ಲ ಆಗಿದೆ. ನಮ್ಮ ಕೇಶವ್ ಅವರೇ ಒಂದು ಕರು ಕೊಡ್ತೀನಿ ಅಂತ ಹೇಳಿದೆ ನೋಡಿ, ಇಲ್ಲಿಂದ ನೋಡಿ ಕರು ಅದು. ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ ಕಳಿಸಿ. ಹಾಸನ ಹೋಗಿ ಕರು ತೊಗೊಂಡೋಗಿ. ಎಸ್ಪೆಷಲಿ ಕೇಶವ್ ನಿಮಗೆ ಮಾತ್ರ ಹೇಳ್ತಾ ಇರೋದು ನೋಡಿ, ಹಾಸನ ಹೋಗಿ ತೊಗೊಂಡೋಗಿ. ಇದು ಭಾಳ ಕೇಳಿದ್ರು, ಇದು ಕೊಡಲಿಲ್ಲ ಇದು. ಸೊ ಹಾಗಾಗಿ ಇದು ಆಗಿದೆ, ಇದು ಆಲ್ರೆಡಿ. ಒಂದಕ್ಕಿಂತ ಒಂದು ಟಾಪ್ ಸ್ನೇಹಿತರೆ. ನಿಸರ್ಗ ಡೈರಿ ಫಾರ್ಮಲ್ಲಿ ನಿಮ್ಮ ಹಸುಗಳ ಒಂದು ಬ್ರೀಡಲ್ಲಿ ಕೆಲಸ ಮಾಡೋ ಫಾರ್ಮರಿಗೆ ಬಹಳ ಒಳ್ಳೆಯದು. ನೋಡಿ ನೋಡ್ತೀರಾ ಕಾಮೆಂಟಲ್ಲಿ ಕಳಿಸ್ರಿ. 6 ಲಕ್ಷದ ಹಸು ನೋಡ್ತೀರಾ ಅಂತ ಹೇಳಿದ್ರೆ ಕಾಮೆಂಟ್, ಇನ್ನೊಂದ್ಸಲ ವಿಡಿಯೋ ಮಾಡ್ತೀನಿ. ಏಕ್ ಏಕ್ ಬಾರ್ ಚಲಾ ಬಸ್ ಬಸ್ ಅಂತ ਛೋಡ್ದೋ ಬಸ್ ਛೋಡ್ದೋ ಬಸ್ ಚಲ ಚಲ ಹೋಯ್ಕ್ ಚಲ. ನೋಡಿ ಕೇಶವ್ ಅವರೇ ಹೇಳಿದ್ರಿ ನೀವು. ನೋಡಿ ಇದು, ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ, ತೊಗೊಂಡೋಗಿ ಸೆಮೆನ್ ಹಾಕ್ಕೋಬೋದು. ನೋಡಿ ಹೇಗಿದೆ. 1 ಲಕ್ಷ ಅಂತ ಹೇಳಿದ್ದೆ ನಾನು ನಿಮಗೆ. ಧಾರವಾಡದಲ್ಲಿ ನಾನು ಲೊಕೇಶನ್ ಕಳಿಸ್ಕೊಡ್ತೀನಿ, ನಾನು ನಂಬರ್ ಮಾಡಿ ಮಾತಾಡಿ. ನೋಡಿ ಹೇಗಿದೆ, ಹೋಗಿ ಸೆಮೆನ್ ಹಾಕ್ಕೋಬೇಕು. ಫಸ್ಟ್ ಲ್ಯಾಕ್ಟೇಜ್ ಇನ್ನೂ ಹಲ್ ಮಾಡಿಲ್ಲ ಪಡ್ಡೆ. ನೋಡಿ ಹೇಗಿದೆ, ಕ್ವಾಲಿಟಿ ಕಣ್ಮುಂದೆ ಇದೆ, ನೋಡ್ತಾ ಹೋಗಿ. ಪ್ರತಿಯೊಬ್ಬರಿಗೂ ಒಳ್ಳೆ ಹಸು ಕೊಡ್ತೀವಿ, ನಿರಂತರವಾಗಿ ಕೆಲಸ ಮಾಡ್ತಾ ಇರಿ, ಒಳ್ಳೇದಾಗಲಿ ಪ್ರತಿಯೊಬ್ಬರಿಗೂ. ನೋಡಿ ಹಸುಗಳು ಯಾವ ರೀತಿ ಇದ್ದಾವೆ. ಈ ಕರು ನೋಡಿ, ಈ ಕರು ನೋಡಿ, ಹೈಟಲ್ಲಿ ನೋಡಿ ಎಷ್ಟಿದೆ ವ್ಯತ್ಯಾಸ. ಬಡಿ ಎಕ್ ಬರ್ ಚಲ. ದೊಡ್ಡ ಹಸು ನೋಡ್ತೀನಿ ಅಂತ ಹೇಳಿದ್ ಇನ್ನೊಂದ್ಸಲ ನೋಡ್ಬಿಡಿ. ಕರುಗಳು ಚೆನ್ನಾಗಿದೆ, ನಮಗೆ ಕರು ಕೊಡ್ತೀರಾ? ಡೆಫಿನೆಟ್ಲಿ ಕೊಡ್ತೀವಿ. ಕರುಗಳು ಒಂದಕ್ಕಿಂತ ಒಂದು ಟಾಪ್ ಇರೋ ಸ್ನೇಹಿತರೆ. ನೋಡಿ ದೊಡ್ಡ ಹಸು ತೋರಿಸ್ತೀನಿ. ಇದಕ್ಕೆ ಸಂಜೆ ಸನ್ಮಾನ ಆಗತ್ತೆ, ಸುಮ್ಮನೆ ಅಲ್ಲ, ಇದು ಸನ್ಮಾನ ಆಗತ್ತೆ. ದೊಡ್ಡ ಮಟ್ಟದ ಹಸು ಸನ್ಮಾನ ಮಾಡಿ ಕಳಿಸ್ತೀವಿ. ಇದು ಡಂಗುರ ಸಮೇತ ಕಳಿಸ್ತೀವಿ. ಇದು ಹೇಳಿ ಕರ್ನಾಟಕದ ಜನತೆಗೆ ಹಸು ಬಗ್ಗೆ ಹೇಳಿ ತಿಳಿಸ್ಕೊಡ್ತೀವಿ. ಇದು ಸುಮ್ಮನೆ ಕೊಡೋದಲ್ಲ. ಸಂಜೆ ನೋಡಿ ಇದ್ರ ಸನ್ಮಾನವಾಗತ್ತೆ. ಕರ್ನಾಟಕದಿಂದ ಮೂಲೆ ಮೂಲೆಯಿಂದ ನೋಡಕ್ಕೆ ಬರ್ತಾರೆ ಬರೀ ಹಸು. ಇದು ಮೂಲೆ ಮೂಲೆಯಿಂದ ಹಸು ನೋಡಕ್ಕೆ ಬರ್ತಾ ಇದ್ದಾರೆ. ನೋಡಿ ಹೇಗಿದೆ, ಕ್ವಾಲಿಟಿ ಕಣ್ಮುಂದೆ ಇದೆ. ಇನ್ನು 1-2 ತಿಂಗಳು ಬ್ಯಾಲೆನ್ಸ್ ಇದೆ ಸ್ನೇಹಿತರೆ. ಕಿತ್ನೆ ಮನೆ 7 ಮನೆಗೆ ನಾಯೇ 7 ತಿಂಗಳು. ಹೇಗಿದೆ ನೋಡಿ. ಈ ರೀತಿ ಕರುಗಳು, ಈ ರೀತಿ ಹಸುಗಳು ನಿರಂತರವಾಗಿ ನಿಸರ್ಗ DAIRY FARM ಮಾತ್ರ ಅವೈಲೇಬಲ್ ಇರೋದು. ಇಲ್ಲಿ ನೀವು ಹೇಳ್ಕೊಡ್ತೀವಿ ಯಾವ ರೀತಿ ಹಸು ಏನು, ಯಾವ್ದು ತೊಗೋಬೇಕು ಪ್ರತಿಯೊಂದು. ಇದು ಫ್ರೀ ಹೌಸಿಂಗಲ್ಲಿ ಇದ್ದಿದ್ದು ಕಟ್ಟಿದ್ದೀವಿ, ಮಳೆ ಬರ್ತಾಯಿದೆ ಅಂತ ಈಗ ಮತ್ತೆ ಬಿಡ್ತೀವಿ. ಹಸು ಬಿಟ್ಟಾಗ ಎಷ್ಟು ಫ್ರೀ ಆಗಿರುತ್ತೆ ನೋಡಿ ಸ್ನೇಹಿತರೆ. ಏನು ಅನ್ಸುತ್ತೆ ನಿಸರ್ಗ DAIRY FARM ಬಗ್ಗೆ ಕಾಮೆಂಟಲ್ಲಿ ತಿಳಿಸಿ. ಒಳ್ಳೆ ಒಳ್ಳೆ ಹಸುಗಳು ಕರುಗಳು ಅವೈಲೇಬಲ್ ಎನಿ ಟೈಮ್ ಇರುತ್ತೆ. ಬನ್ನಿ, ಶಿವಮೊಗ್ಗ ಬನ್ನಿ, ಹಾಸನ ಬನ್ನಿ, ಬೆಂಗಳೂರು ಬನ್ನಿ, ಎಲ್ಲಿ ಬೇಕು ಅಲ್ಲಿಗೆ ಬನ್ನಿ, ಹಸುಗಳನ್ನು ನೋಡಿ ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.